ಆಫ್ಟರ್ ಎಫೆಕ್ಟ್ ನೋಡಿ, ಆಫ್ಟರ್ ಎಫೆಕ್ಟ್. ಅಷ್ಟು ಖಾರ ತಿಂದು ಪಾಯ್ಸನ್ ತಿಂದು ವಿಶ್ರುತ is gone. ಎಷ್ಟೆಷ್ಟು ಹಾಕ್ತಾ ಇದ್ದೀವಿ ಚಿಲ್ಲಿ, ತುಂಬಿಸ್ತಾ ಇದ್ದೀನಿ.
ಖಾರ ಖಾರ
ಯಾವ್ದ್ರಲ್ಲಿ ಪಾಯ್ಸನ್ ಇದ್ದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹ್ಞೂ
Poison.
Hey guys, welcome welcome back to my YouTube channel guys. ಇವತ್ತು ಇನ್ನೊಂದು ವ್ಲಾಗು, ಇವತ್ತು ಸ್ಯಾಟರ್ಡೆ. ಸೊ ಒಳಗಡೆ ಮನೆ ಒಳಗಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. Usually most of my vlogs. ಈ ವ್ಲಾಗು ಯಾಕೆ ಆಚೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ ಗೈಸ್, ರೀಸನ್ ತೋರಿಸ್ತೀನಿ. ನಮ್ಮಮ್ಮ ಕುತ್ಕೊಂಡು ಬಿಗ್ ಬಾಸ್ ನೋಡ್ತಾರೆ ಆ್ಯಸ್ ಯೂಶ್ವಲ್. ಈ ನಡುವೆ ಬರೀ ಇದಾಗಿದೆ. ಆ್ಯಂಡ್ ಆ ಬಿಗ್ ಬಾಸ್ದು ಇವಾಗ ವಾಲ್ಯೂಮ್ ಏನೋ ಕಮ್ಮಿ ಮಾಡಿದ್ದಾರೆ, ಆವಾಗಲಿಂದ ಜಾಸ್ತಿ ಇತ್ತು, ಹೆವಿ ಜಾಸ್ತಿ ಇತ್ತು. ಒಟ್ಟಿನಲ್ಲಿ ಇನ್ನೊಂದು ಲಾಸ್ಟು
ಮುಗೀತು ಬಿಡು ಇವತ್ತೊಂದ್ ದಿವಸ.
ಇವತ್ತು ನಾಳೆ ಲಾಸ್ಟ್ ಟೂ ಡೇಸ್ ಆಗೋದ್ರೆ ಮುಗ್ದೇ ಹೋಯ್ತು ಗೈಸ್ ಬಿಗ್ ಬಾಸು. ಸೊ ಒಳಗಡೆ ತುಂಬ ಸೌಂಡ್ ಅಂದ್ಬಿಟ್ಟು ಆಚೆ ಕಡೆ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ವ್ಲಾಗ್ನ. ಮನೆಗೆ ಬಂದ್ಬಿಟ್ಟು ಇವತ್ತು ಏನಾದರೂ ಒಂದು ಚಾಲೆಂಜ್ ವೀಡಿಯೋ ಮಾಡೋಣ ಅಂತ ಅನ್ಕೊತಿದ್ದೀನಿ ಗೈಸ್. ಅಮ್ಮ, ಏನು ಚಾಲೆಂಜ್ ವೀಡಿಯೋ ಮಾಡೋದು?
ಬಿಗ್ ಬಾಸ್ ಇದ್ದದೆ ಆರು ಗಂಟೆ ಒಂಬತ್ತು ಗಂಟೆಯಿಂದ ಏನು ಇಲ್ಲ ಇವತ್ತು.
ಏನಿದೆ ಬಿಗ್ ಬಾಸ್ದು?
Pre finale.
Pre finale ಏನಕ್ಕೆ ನೋಡ್ತೀಯಾ?
ಇಷ್ಟ ದಿವಸದಿಂದ ನೋಡ್ಬಿಟ್ಟು ಇವಾಗ ನೋಡಿಲ್ಲ ಅಂದ್ರೆ?
ಪ್ರೀ ಫಿ ಅದೆಲ್ಲ ಏನು ಬೇಡ, ನೀನು ಹೇಳಿದ್ಯಾ ತಾನೇ ನನ್ನ ವ್ಲಾಗ್ ಎಲ್ಲ ಕರೆಕ್ಟಾಗಿ ಮಾಡಬೇಕು, ನೀನು ಎಲ್ಲ ಸಪೋರ್ಟ್ ಮಾಡ್ತೀಯಾ, ಹೆಲ್ಪ್ ಮಾಡ್ತೀಯಾ ಅಂತ.
ಆಯ್ತು, ಮಾಡೋಣ ಹೋಗಿ ಏನಾದ್ರು ಒಂದು.
ಹಾಂ, ಡನ್. ಅದಕ್ಕೋಸ್ಕರ ಇವತ್ತು ಜಿಮ್ಮಿಗೆ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ, because ಇವತ್ತು ನನಗೂ ಏನೂ ಕೆಲಸ ಇರಲಿಲ್ಲ, ನಾನು ಫ್ರೀಯಾಗಿದ್ದೆ. ಆ್ಯಂಡ್ ಆಲ್ಸೋ ಇನ್ನೊಂದು ಜಿಮ್ಮಿಗೆ ಬರೀ ನಡುವೆ ಒಂಬತ್ತು ಗಂಟೆ ಒಂಬತ್ತುವರೆ ಹಂಗೆ ಹೋಗ್ತಾ ಇದ್ದೀನಲ್ಲ, ಇವತ್ತು ಒಂದು ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ ಗೈಸ್. ಅದೇ ರೀಸನ್ಗೆ ಬೇಗ ಮುಗಿಸ್ಕೊಂಡು ಬಂದು ಏನಾದರೂ ಒಂದು ಒಳ್ಳೆ ಚಾಲೆಂಜ್ ವೀಡಿಯೋ ಮಾಡೋಣ ಅಂತ ಇದನ್ನು ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಯಾರಾದರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಜಿಮ್ಮಿಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಯಲಹಂಕಾಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಅಮಿತ್ತು ಮತ್ತು ಇನ್ನೊಬ್ಬರು ನಮ್ಮ ಡಾಕ್ಟರ್ ಒಬ್ಬರು ಬರ್ತಾರೆ, ತೋರಿಸ್ತೀನಿ ವ್ಲಾಗಲ್ಲಿ. ಸೊ ಅವ್ರ ಜೊತೆ ಹೋಗ್ತಾ ಇದ್ದೀನಿ ಜಿಮ್ಮಿಗೆ, ಯಲಹಂಕ ಗೋಲ್ಡ್ ಜಿಮ್ಗೆ ಗೈಸ್. ಹೋಗಿ ನೋಡೋಣ ಹೆಂಗಿದೆ ಜಿಮ್ಮು, ವರ್ಕೌಟ್ ಸೆಷನ್ ಹೆಂಗೆ ಹೆಂಗಾಗುತ್ತೆ ಎಲ್ಲ ಮಾಡ್ಕೊಂಬರೋಣ ಬನ್ನಿ, let's go. ಇವತ್ತು ಡೇನೇ ಒಂಥರ ಸಿಕ್ಕಾಪಟ್ಟೆ ಸನ್ನಿ ಇದೆ ಬೆಂಗಳೂರಲ್ಲಿ ನೋಡಿ. ಆ್ಯಂಡ್ ಇಲ್ಲಿ ಯಾರೋ ಒಬ್ರು ಬರ್ತಾಯಿದ್ದಾರೆ ನೋಡಿ. ನೋಡು so wow, thank you so much Vishruta.
ಇನ್ನೊಂದಿದೆ ಇರೋ ಇಟ್ಕೊಳ್ತೀನಿ.
ಓ ಹಿಡ್ಕೊ ಹಿಡ್ಕೊ ಹಿಡ್ಕೊ, ಇದು ನೀನು ಹಿಡ್ಕೊ ಮತ್ತೆ.
ಏ ಇರೋ ತೆಗಿಯೋವರೆಗೂ.
ಗೈಸ್, ವಿಶ್ರುತ ಕಾಲೇಜ್ ಮುಗಿಸ್ಕೊಂಡು ಬರ್ತಾ ಇದ್ದಾಳೆ ಪಾಪ, ಇಟ್ಕೊ. ಸುಮ್ಮನೆ ಕೇಳಿದೆ, ಆ ಕೊಡೋ ಕೊಡೋ ಅಂತ ಒಳ್ಳೆ ಮನಸ್ಸಿದೆಯಲ್ಲ ವಿಶ್ರುತ, ಸಾಕು, ಅಷ್ಟಿದ್ರೆ ಸಾಕು. ದೇವ್ ದೇವ್ರು ನಿನ್ನ ಎಲ್ಲೋ ಇಡ್ತವೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇದೆ.
Too much don't talk.
ಹೋಗು ಮನೆಗೆ, ಬಾಯ್.
ಎಲ್ಲೋಗ್ತಿದ್ಯಾ?
ಜಿಮ್
ಹಾಂ, ಓಕೆ.
okay, bye.
ವಿಶ್ವತನ ಸಿಕ್ಕಿದ್ಲು ಅಂದವೆ. ನಾನು ಹಿಂಗೆ ನೋಡ್ಕೊಂಡು ಬರ್ತಾ ಇದ್ದೆ, ಯಾರೋ ಅಂತ ನೋಡಿದ್ರೆ ವಿಶ್ವತ. ಬನ್ನಿ ಗೈಸ್, ಇವಾಗ ಹೋಗೋಣ. ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲಿದೆ ಒಟ್ಟಿನಲ್ಲಿ, ತುಂಬ ಇದೆ ಇವತ್ತು ಗೈಸ್. ಇವಾಗ ಜಸ್ಟು ಗೋಲ್ಡ್ ಜಿಮ್ ಯಲಹಂಕಾಗಿ ಬಂದಿದ್ದೀವಿ. ಕೆಳಗಡೆ ಫ್ಲೋರೆಲ್ಲ ನೋಡೋಕೆ ಸಖತ್ತಾಗಿದೆ. ಈ ಫ್ಲೋರು ಒಂಚೂರು ಓಲ್ಡ್ ಸ್ಕೂಲ್ ಥರ ಮಾಡಿದ್ದಾರೆ. ಸೊ ಇವಾಗ we have Amit Reddy. Hi Ami.
Hello everyone.
Guys, ನಾನು ಬ್ಯಾಕ್ ಮಾಡೋಕ್ಕಂತ ಬಂದಿದ್ದು, ಬಟ್ ಇವನು ಮತ್ತು ಅಲ್ಲಿ ನಮ್ಮ ಡಾಕ್ಟರ್ ಸೇರಿಕೊಂಡು ಲೆಗ್ಸ್ ಸ್ಟಾರ್ಟ್ ಮಾಡಿದ್ದಾರೆ. ನಿನಗೆ ಲೆಗ್ಸ್ ಚೆನ್ನಾಗಿದೆ ಅಂತ ತಾನೇ
ಇಲ್ಲ, ನಾನು ಆ್ಯಕ್ಚುಲಿ ಲೈಕ್ ವರ್ಕೌಟ್ ಮಾಡೋದು ಬಿಟ್ಟಿದ್ದೆ, ಇವಾಗ ತಿರ್ಗಾ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಗೈಸ್? ಒಟ್ಟಿನಲ್ಲಿ ಅಮ್ಮಿ ಮುಂಚೆ ದಪ್ಪ ಇದ್ದ. ಫೋಟೋ ಕೊಡ್ತೀಯಾ? ಫೋಟೋ ಹಾಕ್ತೀನಿ ಗೈಸ್, ಫೋಟೋ ಹಾಕಿರ್ತೀನಿ ನೋಡಿ. ಮುಂಚೆ ಇಷ್ಟು ದಪ್ಪ ಇದ್ದ, ಇವಾಗ ಕನ್ಸಿಸ್ಟೆಂಟಾಗಿ ವರ್ಕೌಟ್ ಮಾಡಿ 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 ಇಷ್ಟು ಸಣ್ಣ ಆಗಿದ್ದಾನೆ. ಎಷ್ಟು ಮಂತ್ಸ್ ತೊಗೊಂಡು ಮಚ್ಚ?
ಟ್ವೆಲ್ ಮಂತ್ಸ್ ಆಯಿತು.
ಸೊ ಒಂದು ವರ್ಷ ಒಂದು ವರ್ಷ ಎಕ್ಸಾಕ್ಟ್ ಆಯಿತಾ?
ಹಾಂ, ಒಂದು ವರ್ಷ ಆಯಿತು, ಒಂದು ವರ್ಷ ಎಕ್ಸಾಕ್ಟ್.
ಒಂದು ವರ್ಷ ಕಂಪ್ಲೀಟ್ ಆಯಿತಾ?
ಹಾಂ.
ಆ್ಯಂಡ್ ಇಲ್ಲಿ we have ನಮ್ಮ ಡಾಕ್ಟರ್. ಹಾಯ್ ಡಾಕ್ಟ್ರೇ.
Hello
Hi, welcome to my channel.
hello.
So ಇವಾಗ ಇವರಿಬ್ಬರ ಜೊತೆ ವರ್ಕೌಟು, ಅವನದೇನೋ ಅವನದೇ ಸ್ಪೆಷಲ್ ವರ್ಕೌಟ್ ಅಂತ ಅವನಲ್ಲಿ ಮಾಡ್ತಾ ಇದ್ದಾನೆ. ನಾನು ಮತ್ತು ನಮ್ಮ ಡಾಕ್ಟ್ರು ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀವಿ ಗೈಸ್. ಲೆಗ್ಸು ವಾರ್ಮಪ್ಗೆ ಹಂಡ್ರೆಡ್ ಹಂಡ್ರೆಡ್ ಕೆ ಜಿಸ್ ಆಯಿತು. ಇವಾಗ ಎಷ್ಟು ಮಚ್ ಹಾಕಿರೋದು
One forty.
Guys? ಇವಾಗ ಒನ್ ಫಾರ್ಟಿ ಕೆ ಜಿಸ್. ಬನ್ನಿ, let start. ಇದು ವಾರ್ಮಪ್ಪಾ? ಒನ್ ಫಾರ್ಟಿನೂ ವಾರ್ಮಪ್ಪಾ ಗೈಸ್? ಒನ್ ಫಾರ್ಟಿನೂ ವಾರ್ಮಪ್ ಅಂತೆ. ಬನ್ನಿ ಮಾಡೋಣ. ಓಹ್, ಕಾಲು ಹೆಂಗೆ ನಡುಕ್ತಿದೆ ನೋಡು ಗೈಸ್. ನಾನು ಎಷ್ಟೊಂದು ಮಂತ್ಸ್ ಆದಮೇಲೆ ವರ್ಕೌಟ್ ಮಾಡ್ತಾ ಇರೋದು ಲೆಗ್ಸು. ಜಿಮ್ಮೇ ಬಿಟ್ಬಿಟ್ಟಿದೆ. ಅದು ಇದು ಫಸ್ಟ್ ಲೆಗ್ ಡೇ, ಸ್ವಲ್ಪ ಶಿವರಿಂಗ್ ಎಲ್ಲ ಇದೆ ಜಾಸ್ತಿನೇ. ಬನ್ನಿ ಇವಾಗ ಕಂಟಿನ್ಯೂ ಮಾಡಿ ಇಡೀ ವರ್ಕೌಟ್ ಹೆಂಗೆ ಹೆಂಗೆ ಹೋಗುತ್ತೆ ನೋಡೋಣ ಗೈಸ್. ಫೈನಲಿ ಏನು ಚಾಲೆಂಜ್ ವೀಡಿಯೋ ಮಾಡಬೇಕಂತ ನನಗೆ ಜ್ಞಾಪಕ ಬಂತು. ಒಂದು ವೈರಲ್ ವೀಡಿಯೋ ಇತ್ತು ಇನ್ಸ್ಟಾಗ್ರಾಮಲ್ಲಿ, ಪಾಯ್ಸನ್ ಚಾಲೆಂಜ್ ಅಂತ. ಎಷ್ಟೊಂದು ಜನ ನೋಡಿರ್ತೀರ ನೀವೆಲ್ಲರೂ. ಸೊ ಆ ಪಾಯ್ಸನ್ ಚಾಲೆಂಜ್ ಮಾಡೋದು ನಾನಿವತ್ತು ಗೋಲ್ಗಪ್ಪನಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಗೋಲ್ಗಪ್ಪ ಹೋಗಿ ತೊಗೊಂಬರೋಣ ಅಂತ ಇವಾಗ ಮನೆ ಬಿಡ್ತಾ ಇದ್ದೀನಿ. ನನ್ನ ಜೊತೆ we have Vishwatha. Hi.
Hello.
ಸ್ವಲ್ಪ ಜೋರಾಗೆ hi.
Hello.
Where is the energy?
Energy ಹುಷಾರಿಲ್ಲ.
ಅಯ್ಯೋ ಗೈಸ್, ಅವಳು ಏನು ಎನರ್ಜಿ ಇಲ್ಲ ಅಂದರೆ ಹುಷಾರಿಲ್ಲ ಅಂತ. ಕೆಲಸ ನಾನು ಜಿಮ್ಗೆ ಹೋಗಿ ಬಂದೆ, ನನಗೂ ಸ್ವಲ್ಪ ಮೂಡ್ ಹಾಳಾಗಿದೆ, ನಾನು ಜೀವನದಲ್ಲಿ ನೆಮ್ಮದಿಯಾಗಿಲ್ಲ.
ದನಾಗೆ ನೀನ್ ದನ.
ಬಟ್ ನೋಡೋ ವ್ಯೂವರ್ಸ್ಗೆ ಗೈಸ್, ಅದಂದೇ ಎಷ್ಟೊಂದು ಕಾಂಟೆಂಟ್ ಕ್ರಿಯೇಟರ್ಸ್ ಹಂಗೆ, ನಾನೊಬ್ಬ ಅಂತ ಅಲ್ಲ, ವಿಡಿಯೋ ಯಾರಾದರೂ ನೋಡೋರಿಗೆ ನಾವು ಎನರ್ಜೆಟಿಕ್ಕಾಗಿ ನಾವು ಒಂಥರ ಒಂಥರ ಜೋಶಲ್ಲಿ ಮಾತಾಡಿದ್ರೆ ನೋಡೋರ್ಗೂ ಒಂಥರ ಖುಷಿ. ಸೊ ಅದಕ್ಕೆ ಆದಷ್ಟು ತಲೆ ಏನಾಗಿದ್ರು ಎಷ್ಟೇ ಚಿಂತೆ ಇದ್ರೂ ಆದಷ್ಟು ಎನರ್ಜಿ ಇಟ್ಕೊತೀವಿ. That is an effort. ಅರ್ಥ ಆಯ್ತಾ? ಹಾಂ, ಓಕೆ ಬಾ ಬನ್ನಿ ಗೈಸ್, ಇವಾಗ ಹೋಗಿ ತೊಗೊಂಬರೋಣ.
ಅರ್ಥ ಆಯ್ತಾ?
Is just ಇವಾಗ ತೊಗೊಂಡ್ವಿ, ಅಲ್ಲಿ ವಿಶ್ರುತ ಈಸ್ಕೊತಾ ಇದ್ದಾಳೆ. ಸೊ ಎಲ್ಲ ತೊಗೊಂಡಿದ್ದಾಯ್ತು. ಇವಾಗ ಮನೆಗೆ ಹೋಗಿ ನಮ್ಮ ಚಾಲೆಂಜ್ ಸ್ಟಾರ್ಟ್ ಮಾಡೋದು. ಇವಾಗ ನಾನು ನಮ್ಮಮ್ಮ ಚಾಲೆಂಜ್ ಮಾಡ್ತಾ ಇದ್ದೀವಿ.
ಏ ನೀನು ವಿಶ್ವತ ಮಾಡ್ರಿ.
ಅಲ್ಲ, ನೀನೇ ಮಾಡಿ ಯಾಕೆ?
ಗಂಟ್ಲು ಕಿತ್ತೋಗ್ಬಿಟ್ಟದೆ Karthik, ಥ್ರೋಟ್ ಇನ್ಫೆಕ್ಷನ್ ಆಗಿ.
ಏನಾಗಿ
ನಿಜವಾಗ ಬೇಕಾದ್ರೆ ನೋಡು ಎಷ್ಟು ಇನ್ಫೆಕ್ಷನ್ ಆಗದೆ.
ತೋರ್ಸು.
ಅದೆಲ್ಲ ತೋಯ್.
ಏ, ಅದನ್ನ ತೋರ್ಸಕತ್ತದ ವಿಡಿಯೋದಾಗ ಏನ್ ಹೇಳ್ತೀಯ?
ಏ
ನಾನು ಸುಮ್ಮನೆ ಕೇಳಿದ್ದು ತೋರಿಸು ಅಂತ, ಅದನ್ನೆಲ್ಲ ಯಾರನ್ನ ಹಾಕೋಕ್ಕಾಗತ್ತಾ?
ಅದೇ.
ಹೇ ಗೈಸ್, welcome. ಛೀ, ಅದೆಲ್ಲ ಆಗೋಯ್ತಲ್ಲ, ಅಯ್ಯಯ್ಯೋ.
ಸ್ಟುಪಿಡ್.
ಗೈಸ್, ಇವಾಗ ಗೋಲ್ಗಪ್ಪ ಎಲ್ಲ ತೊಗೊಂಬಂದಿದ್ವಲ್ಲ, ತೊಗೊಂಬಂದು ಚಾಲೆಂಜ್ ವಿಡಿಯೋ ಕೆಳಗಡೆ ಮಾಡೋಣ ಅಂತ ಅನ್ಕೊಂಡ್ವಿ. ಯಾಕಂದರೆ ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲ ದೊಡ್ಡದಾಗಿದೆ ಆ್ಯಂಡ್ ನಮ್ಮ ನಾವು ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ವಿಶ್ರುತ ಇವಾಗ ಪ್ರತಿಯೊಂದು ಪೂರಿಗೂ ಫಿಲ್ ಮಾಡಿ ಫಿಲ್ ಮಾಡಿ ಹಾಕ್ತಾ ಇದ್ದಾಳೆ. ಪಾಯ್ಸನ್ ಅಂದರೆ ಪಾಯ್ಸನ್ ಜಾಗದಲ್ಲಿ ಏನು ಇಡ್ತೀವಿ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ, ಅದೆಲ್ಲ ಒಂಚೂರು ರೆಡಿ ಆಗಲಿ. ಆ್ಯಂಡ್ ನೋಡಿ ಗೈಸ್, ನಮ್ಮ ಅತ್ತೆ ಮನೆ ಫುಲ್ ವೆಕೆಟ್ ಮಾಡಿಸ್ಬಿಟ್ಟಿದ್ದೀನಿ. ಬಿಗ್ ಬಾಸ್ ನೋಡ್ತಾ ಇದ್ರು ಕುತ್ಕೊಂಡು, ಬಿಗ್ ಬಾಸ್ ಹಾಕಿದ್ವು ನೋಡೋಕ್ಕೆ ಅಂತ. ನಾನು ಏನೋ ವೀಡಿಯೋ ಮಾಡಬೇಕು ಅಂತ ಹೇಳಿದ್ಕೆ ಸರಿ ನಿಮ್ಮನೇಲಿ ನೋಡ್ತಾ ಇರ್ತೀನಿ, ಆಗಿದ ತಕ್ಷಣ ಅರ್ಧ ಗಂಟೆ ಅಷ್ಟೇ ಟೈಮ್ ಕೊಟ್ಟಿರೋದು, ಅರ್ಧ ಗಂಟೆ ಆದಮೇಲೆ ನಾನು ಬರ್ತೀನಿ ಅಂದ್ಬಿಟ್ಟು ಇವಾಗ ನಮಗೆ ಬಿಟ್ಕೊಟ್ಟಿದ್ದಾರೆ. ಇವಾಗ ಪೂರಿ ಎಲ್ಲ ರೆಡಿ ಆಗಲಿ. ಆ್ಯಂಡ್ ನಮಗೆ ಶೂಟ್ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ we have ಸಹೋದರ. ಹಾಯ್ ಸಹೋ, welcome back to my channel. So ಪಾಪ ಸಹೋನು ಗೈಸ್, ಅವನೇನೋ ಕೆಲಸ ಬಿಟ್ಟು ಬಂದಿದ್ದಾನೆ. ಸೊ ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ಕೊಂಡು ಇಷ್ಟು ಜನ ಮಾಡ್ತಾಯಿದ್ದೀವಿ. ಇವಾಗ ಅದು ಪಟ್ಟಂತ ರೆಡಿ ಮಾಡಿಕೊಂಡು ಪಾಯ್ಸನ್ ಅಂದರೆ ಏನು ಅಂತ ಎಲ್ಲ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ ಮಾಡೋಣ. ನಾನು ಎಕ್ಸೈಟೆಡ್ ಆಗಿದ್ದೀನಿ ಈ ಚಾಲೆಂಜ್ಗೆ. ಇದನ್ನು ಬಿಟ್ಟು ನೆಕ್ಸ್ಟ್ ಬೇರೆ ಏನಾದರೂ ಚಾಲೆಂಜ್ ನೀವು ಮಾಡಬೇಕು, I mean ನಾನು ಮಾಡಬೇಕು ಅಂತ ನಿಮಗೇನಾದ್ರು ಅನ್ಸಿದ್ರೆ ಅಥವಾ ನೀವೇನಾದರೂ ನೋಡೋಕೆ ಇಷ್ಟಪಟ್ಟರೆ ಆ ಚಾಲೆಂಜ್ನ ಕಾಮೆಂಟ್ ಮಾಡಿ.
ಸೊ ತಗೋ ಫಿಲ್ ಮಾಡೋಣ.
ನೀವು ಕಾಮೆಂಟ್ ಮಾಡೋ ಚಾಲೆಂಜ್ಗಳನ್ನೆಲ್ಲ ನಾನು ತೊಗೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Let's go guys. ಇವಾಗ ಗೇಮ್ ಏನಂತ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. So it is a simple game. So ನನ್ನ ಪ್ಲೇಟಲ್ಲಿ ಮತ್ತು ವಿಶ್ವತನ ಪ್ಲೇಟಲ್ಲಿ ಇಬ್ಬರು ಪ್ಲೇಟಲ್ಲೂ ಒಂಬತ್ತು ಪೂರಿ ಇರುತ್ತೆ ಗೈಸ್. ಸೊ ಇನ್ನು ಫಿಲ್ ಮಾಡ್ತೀವಿ. So total nine ಪೂರೀಸು. So nine ಪೂರೀಸಲ್ಲಿ ಒಂದು ನನ್ನ ಪ್ಲೇಟ್ ಆಗುತ್ತೆ, ಒಂದು ಇನ್ನೊಂದು ವಿಶ್ವತನ ಪ್ಲೇಟ್ ಆಗುತ್ತೆ, ಆಯಿತಾ? ಆ್ಯಂಡ್ ಇಬ್ಬರು ಪ್ಲೇಟಲ್ಲಿ ಎರಡು ಪಾಯ್ಸನ್ನ ನಾವು ಮಾರ್ಕ್ ಮಾಡ್ತೀವಿ, ಯಾವ್ದು ಪಾಯ್ಸನ್ ಅಂತ. ಎಕ್ಸಾಂಪಲ್, ಇದೆರಡರಲ್ಲಿ ಇದೆರಡು ಪಾಯ್ಸನ್ ಅಂದರೆ ಇದೆರಡು ನಾನು ಎಲ್ಲಿ ಬೇಕಾದ್ರೂ ಇಟ್ಕೊತೀನಿ ನನ್ನ ತಟ್ಟೆಯಲ್ಲಿ, ಆ್ಯಂಡ್ ವಿಶ್ವತನ ಅವಳು ಎಲ್ಲಿ ಬೇಕಾದ್ರೂ ಇಟ್ಕೊತಾಳೆ. ಸೊ ಯಾರು ಪಾಯ್ಸನ್ನ ತಿಂತಾರೋ ಅವರು ಔಟು. ಆ ಎರಡು ಪಾಯ್ಸನ್ನು ಯಾರು ತಿಂತಾರೋ ಅವರು ಗೇಮಿಂದ ಔಟ್. ಇನ್ ಕೇಸ್ ಯಾರು ಲಾಸ್ಟಿಗೆ ಸರ್ವೈವ್ ಆಗ್ತಾರಲ್ಲ, ಎರಡು ಪಾಯ್ಸನ್ನು ತಿಂದಿರಾ, ಅವಾಗ ಅವರು ವಿನ್ನರ್ ಆಗ್ತಾರೆ. ಆ್ಯಂಡ್ ಬರೀ ಒಂದೇ ಪಾಯ್ಸನ್ ತಿಂದರೆ ಇನ್ನೊಂದು ಪಾಯ್ಸನ್ ತಿನ್ನೋ ತನಕ ಗೇಮ್ ಕಂಟಿನ್ಯೂ ಮಾಡ್ಬೋದು. ಬಟ್ ಎರಡೂ ಪಾಯ್ಸನ್ ತಿಂದಿದ ತಕ್ಷಣ
ಡನ್.
ಗಾನ್, ಓವರ್, ಅವ್ರ ಕತೆ ಮುಗ್ದೋಯ್ತು. ಸೊ ಇದೇ ಗೇಮು. ಇವಾಗ ಪಟ್ಟಂತ ಪಾಯ್ಸನ್ ಹಾಕ್ಬಿಟ್ಟು ಎಲ್ಲೆಲ್ಲಿ ಪ್ಲೇಸ್ ಮಾಡ್ತೀವಿ ನೋಡೋಣ. Let's start. Poison ಅಂದರೆ ಏನು ಗೊತ್ತಾ? ಇವಾಗ ನಾವು ಮಾಡೋದ್ರಲ್ಲಿ ಒಂದು ನಿಂಬೆಹಣ್ಣು ಯೂಸ್ ಮಾಡ್ತೀವಿ, ತುಂಬ ಹುಳಿ ಅಂದರೆ ತುಂಬ ಎಕ್ಸ್ಟ್ರೀಮ್ ಹುಳಿ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಚಿಲ್ಲಿ. ಸೊ ಒಂದು ಪೂರಿಗೆ ಒಂದು ಎಂಟೈರ್ ಚಿಲ್ಲಿ ಹಾಕ್ತಾಯಿದ್ದೀನಿ, ಒಂದು ಎಂಟೈರ್ ಚಿಲ್ಲಿ. ನಾನು ತಿನ್ಬೇಕಲ್ಲ, ನೀನೊಬ್ಳೇ ಅಲ್ಲ, ನಾನು ತಿನ್ನಬೇಕು, ಆಯಿತಾ?
ತುಂಬ ಆಗಿಲ್ವಾ ಅದು?
It is just one chilli Vishutha, ಒಂದೇ ಒಂದು ಚಿಲ್ಲಿ ಗೈಸ್. ಸೊ ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಕಟ್ ಮಾಡಿ ಮಾಡೋಣ, ರೆಡಿ ಮಾಡಿಕೊಂಡು ತೋರಿಸ್ತೀನಿ ಗೈಸ್.
ಹದಿನಾಲ್ಕು.
ಹ್ಞೂ ಸ್ಟಾರ್ಟಾ ಗೈಸ್?
ಸ್ಟಾರ್ಟ್.
ಸೊ ಈ ನಾಲ್ಕು ಪೂರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಈ ನಾಲ್ಕು ಪೂರಿಗೆ ಮೆಣಸಿನ್ಕಾಯಿ ನೋಡಿ ಗೈಸ್ ಎಷ್ಟಿದೆ. ನಾಲ್ಕು ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಇಷ್ಟು ಮೆಣಸಿನ್ಕಾಯಿ ಇವಾಗ ನಾಲ್ಕು ಪೂರಿಗೆ ಡಿವೈಡ್ ಆಗುತ್ತೆ. ಸೊ ಬನ್ನಿ ಪಟ್ಟಂತ ಫಿಲ್ ಮಾಡಿಬಿಟ್ಟು ಬೇಗ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ನೋಡಿ ಗೈಸ್ ಎಷ್ಟೆಷ್ಟು ಹಾಕ್ತಾಯಿದ್ದೀವಿ ಚಿಲ್ಲಿ, ತುಂಬಿಸ್ತಾ ಇದ್ದೀನಿ. ಯಪ್ಪ ಇದು ಹೆಂಗೆ ತಿಂತೀವೋ ವಿಷತ. ಗೈಸ್ ಇದೆರಡು ನನ್ನ ಪಾಯ್ಸನು, ನೀನು ತೋರಿಸು.
ನಂದಿದೆ ಎರಡು.
ಅದೆರಡು ಅವಳ ಪಾಯ್ಸನು. ಸೊ ಇವಾಗ ಅರೇಂಜ್ ಮಾಡೋ ಟೈಮು ಫೈನಲಿ. ನಾನು ಕಣ್ಮುಚ್ಕೊತೀನಿ, ವಿಶ್ವತ ಅವಳು ನಂದನ ಮಾಡ್ತಾಳೆ.
ಅವಂದನ್ನ ಶಫಲ್ ಮಾಡಿಬಿಟ್ಟು ನಾನು ಇಡ್ತೀನಿ.
ಓಕೆ, ನಾನು ನೋಡ್ತಾ ಇಲ್ಲ.
ಇಲ್ಲಿ ತೋರಿಸು ಸಾವು. ಸೊ ಇದೆರಡು ಅವಂದು.
ಆಗಿದ ತಕ್ಷಣ ಹೇಳು.
ಓಕೆ ವೇಟ್, ಇಲ್ಲಿ ಇಲ್ಲಿ ಇದೆ, ಇದೆರಡು. ಡನ್ ಡನ್.
ಆಯಿತಾ?
ಹ್ಞೂ ಹ್ಞೂ
ಇಟ್ಬಿಟ್ಟಾ? ಇಟ್ಬಿಟ್ಟಾ?
ಹ್ಞೂ.
ಶಿಟ್. ಓಕೆ, ಇದೆರಡು ಅವಳ್ದಲ್ಲ. ಸೊ ವಿಶ್ವತನ್ ಪಾಯ್ಸನ್ನ ಎಲ್ಲಿಡೋಣ ಅಂದರೆ,
ಇಷ್ಟೊತ್ತೇನು ಮಾಡ್ತಿದ್ಯೋ?
ಇವೇ ಪಾಯ್ಸನ್ ಅಂದರೆ ಏನು?
ಸ್ಕ್ಯಾಮ್ ಮಾಡಬೇಡ.
ಆಟ ಸಾಮಾನ.
ಆಯಿತಾ?
ಹಾಂ ಆಯಿತು
ಮತ್ತೆ
ಗೈಸ್, ಪಾಯ್ಸನ್ನು ಇಬ್ಬರು ಇಬ್ಬರು ಇಟ್ಟಿದ್ದೀವಿ. ಸೊ ನಂದು ಯಾವುದೇದಂತ ನನಗೆ ಗೊತ್ತಿಲ್ಲ, ಅವಳು ಯಾವುದೋ ಎರಡು ಇಟ್ಟಿದ್ದಾಳೆ, ಅವಳದು ಯಾವುದೋ ಎರಡು ಇಟ್ಟಿದ್ದೀನಿ. So nine puris and nine puris ಇವಾಗ ತಿನ್ನಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾರು ಎರಡು ತಿಂದು ಸೋಲ್ತವ ಅವರು ಔಟ್. ಈ ಚಾಲೆಂಜ್ ಸ್ಟಾರ್ಟ್ ಆಗ್ತಿದೆ. ಫಸ್ಟು ನೀನೇ ತಿನ್ನು Vishwatha.
ನೀನು ಸ್ಟಾರ್ಟ್ ಮಾಡಿ. ಯಾಕೆ ಯಾಕೆ? Rock paper scissor.
Okay, rock paper scissor ಒಂದೇ ಸತಿ.
Three two one go. Rock paper scissor, rock paper scissor.
Rock paper scissor, rock paper scissor.
ನೀನೇ.
Shit. Okay guys, first one ನಾನು ಸೆಲೆಕ್ಟ್ ಮಾಡೋದು ಇದು ಸೆಲೆಕ್ಟ್ ಮಾಡ್ತೀನಿ. ಇದೇನು ವೆಟ್ಟಾಗ್ಬಿಟ್ಟಿದೆ. ಫಸ್ಟ್ ಒನ್ನೇ ಪಾಯ್ಸನ್ ಗೀಸನ್ ಹಾಕ್ಕೊಂಡ್ಬಿಡ್ತೀನಿ ಅಂತ ಭಯ. ಯಪ್ಪ, ನಂಗೆ ನಾನು ಹಾಕಿರೋ ಮೆಣಸಿನ್ಕಾಯಿ ನಂಗೆ ನಾಪಿಸ್ಕೊಂಡ್ರೆ ನನಗೆ. ಹ್ಞೂ ಹ್ಞೂ
ಪಾಯ್ಸನ್.
ಹ್ಞೂ ಹ್ಞೂ
ಯಾ, ಗೊತ್ತಾಗ್ತಿಲ್ವಾ?
ಇಟ್ಟಾಯ್ತು.
Oh my god, actually poison.
ಖಾರ ಆಗ್ತಿಲ್ವಾ?
ಪರವಾಗಿಲ್ಲ, ಓಕೆ, ತಿನ್ಬೋದು. ಅಪ್ಪ ಸೀರಿಯಸ್ ಆಗ
ಯಾ
ಗೈಸ್, ಪರವಾಗಿಲ್ಲ, ಒಂದು ರೇಂಜಿಗೆ ತಿನ್ನೋ ಥರನೇ ಇತ್ತು. Not bad. ಯಾಕಂದರೆ ಆಲೂಗಡ್ಡೆ ಇತ್ತಲ್ಲ. ಥೂ, ಫಸ್ಟ್ ಒನೇ ಪಾಯ್ಸನ್ ಎತ್ಬಿಟ್ನಾ ಗುಲ್ಡು ನಾನು. ಸರಿ ಎತ್ಕೋ ನೀನು,
ಇದು
ನಾನೇನು ಮಾತಾಡೋಣ. ಪಾಯ್ಸನ್ ಅಲ್ಲ, ಸೇಫ್. ವಿಶ್ರುತ ಸೇಫ್ ಗೈಸ್. ನಾನು ಮಧ್ಯದ ಸೆಲೆಕ್ಟ್ ಮಾಡಿದ್ದೀನಿ. ಡೂಡ್ ಹಂಗೆ ನಗ್ಬೇಡ.
ಸೇಫ್.
ಹ್ಞೂ ನೆಕ್ಸ್ಟು ಹಾಂ ಸಖತ್ತಾಗಿದೆ. ಹ್ಞೂ
ಹೊಡಿತೀನಿ.
ಇಲ್ಲ, ನಾನೇನು ಮಾಡಲ್ಲ, ಸೇಫ್ ಸೇಫ್. ಈ ಕಡೆದು
ಹಾಂ ಯಮ್.
ಸಖತ್ತಾದಲ್ಲ
ಹ್ಞೂ
ಗೈಸ್, ಸಕ್ಕತ್ತಾಗಿದೆ ಗೋಲ್ಗಪ್ಪ.
ಸೇಫ್. ಆಲ್ರೆಡಿ ಖಾರ ಆಗ್ತಾಯಿದೆ ನನಗೆ.
ಅದೇನು ನಾರ್ಮಲು, ಮೆಣಸಿನ್ಕಾಯಿ ಇಲ್ಲ. ಹ್ಞೂ
ಹ್ಞೂ
ಇಲ್ಲ ಇಲ್ಲ ಇಲ್ಲ, ಸೇಫ್.
Over acting Vishruta.
ವಿಶ್ವದ ಸೇಫ್ ಆಗೋದ್ಲು. ಇನ್ನು ಆರಿದೆ. ನೋ, ನಿಂದು ಆರಿದಾರ?
ಹ್ಞೂ
ಹ್ಞೂ ತೊಗೊತೀನಿ.
Gone. No no no, safe safe. ಖಾರ ಖಾರ.
ಹ್ಞೂ ತಗೋ. ನಾನು ಹೆಂಗೋ ಐದಿದೆಯಪ್ಪ.
ಒಂಚೂರು ಒಂಚೂರು ಹಿಂಟ್ ಬೇಕು. ಇದು
ಹ್ಞೂ ಸಹ ಪಾನಿ ರೀಫಿಲ್ ಸೇಫ್. ಏ ನಿಂದು ಒಂದು ಪಾಯ್ಸನ್ ಆಗಿಲ್ವೇನೆ? ಯಪ್ಪ, ಯಾರು ತಗೊಳ್ಳಿ ಅಂತಾನೆ ನಂಗೆ ಗೊತ್ತಾಗ್ತಾಯಿಲ್ಲ. ಹೋಗು ಸಹ, ಹೋಗು ಹೋಗು. ಯಾಕೆ ಹಂಗೆ ನೋಡ್ತಾ ಇದೆಯಾ? ಇದೇ ನಿನ್ನೆ.
ಅದಲ್ಲ ಅದಲ್ಲ, ಒಳಗಿದೆ ಒಳಗಿದೆ. ಹ್ಞೂ ಸೇಫ್. ಖಾರ ಆಗ್ತಾ ಇದೆ ಆಲ್ರೆಡಿ. ಸೊ ಹಂಗೆ ಸಕ್ಕರೆ ಡಬ್ಬ ತಂದ್ಕೊಡ್ಸು.
ಹ್ಞೂ
ಇವಾಗಲ್ಲ, ಮುಗಿಸ್ಬೇಕು ಫುಲ್ಲು.
ಯಾಕೆ
ಸಕ್ಕರೆ ಡಬ್ಬ ಎಲ್ಲ ಕಾನ್ಸೆಪ್ಟ್ ಎಲ್ಲ. ಹ್ಞೂ ಗೈಸ್, ನನ್ನ ಲಾಸ್ಟ್ ನಾಲ್ಕಿದೆ.
ನಂದಿದು
ಯಾವುದ್ರಲ್ಲಿ ಪಾಯ್ಸನ್ ಇದೆ ಅಂತ ಆ್ಯಕ್ಚುಲಿ ಗೊತ್ತಾಗ್ತಾ ಇಲ್ಲ. ಕಮ್ ಹೆವಿ ಕನ್ಫ್ಯೂಸ್ ಆಗಿದ್ದೀನಿ, ಗೆಸ್ಸು ಮಾಡೋಕ್ಕಾಗ್ತಾ ಇಲ್ಲ ಗೈಸ್. ಯಾಕಂದರೆ ಎಲ್ಲದ್ರ ಮೇಲೆ ನೀಟಾಗೆ ಆಲೂಗಡ್ಡೆ ಫಿಲ್ ಮಾಡಿದ್ದೀವಿ, ಯಾವುದ್ರಲ್ಲಿ ಪಾಯ್ಸನ್ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ದಿಸ್
ತಿಂತೀನಿ.
ನಂಗೆ ಯಾಕೋ ಇದು ಪಾಯ್ಸನ್ ಅನಿಸ್ತಾ ಇದೆ.
ಇಲ್ಲ ಇಲ್ಲ,
ಹ್ಞೂ
ಯಾಕೆ ಪಾಯ್ಸನ್
ಹ್ಞೂ
ತಿನ್ನಬೇಕು ತಿನ್ನಬೇಕು
ಜಾಸ್ತಿ ಮೆಣಸಿನ್ಕಾಯಿ.
ತಿನ್ನು, ನೀಟಾಗಿ ಅಗ್ದು ತಿನ್ನು. ನೀಟಾಗಿ ಅಗ್ದಿಲ್ಲ ಅಂದರೆ ಹೊಟ್ಟೆಲಿ ಫುಲ್ಲು ಗೊತ್ತಲ್ಲ, ನಾಳೆ ಬೆಳಗ್ಗೆ ಹೋಗೋಕ್ಕಾಗಲ್ಲ.
ಖಾರ ಖಾರ.
ಇಬ್ಬರದು ಒಂದು ಪಾಯ್ಸನ್ ಮುಗೀತು. ನಿಂದು ಹಂಗೆ ಬ್ಯಾಕ್ ಟು ಬ್ಯಾಕ್ ಇನ್ನೊಂದು ಪಾಯ್ಸನ್ ಬರುತ್ತೆ ಕಾಯಿ. ಗೈಸ್, ಇಬ್ಬರದು ಒಂದೊಂದು ಪಾಯ್ಸನ್ ಮುಗೀತು. ಎಕ್ಸಾಕ್ಟಾಗಿ ನಾಲ್ಕು ಪೂರಿ ಇದೆ.
ನಂಗೆ ನೀರು ಬೇಕು.
ಏನು ನೀರು ಬೇಕು? ಯಾವ ನೀರು ಇಲ್ಲ, ಏನೂ ಇಲ್ಲ. ನಾನಿದು ತೊಗೊತಾ ಇದ್ದೀನಿ. ಆಬಾ, ಓ ಈ ಪಾನಿನೇ ಖಾರ ಇದ್ದಂಗಿದೆ ನೋಡೋಕ್ಕೆ. ನಾವೇ ವಿಷತ ಓದ್ಲು ವಿಷತ ಓದ್ಲು. ಮೋಸ್ಟ್ಲಿ ಅದಕ್ಕೆ ಅನ್ಸುತ್ತೆ ಹೈಯೆಸ್ಟ್ ಹಾಕಿರೋದು ಮೆಣಸಿನ್ಕಾಯಿ. ಹ್ಞೂ ಹ್ಞೂ
ಸೇಫ್.
ಹ್ಞೂ
ಇದು.
ಯಪ್ಪ, ಮೂರಲ್ಲಿ ಯಾವುದು ಅಂತಲೇ ಗೊತ್ತಾಗ್ತಿಲ್ಲ ಗೈಸ್. ಸೇಫ್ ಸೇಫ್ ವಿಶ್ವತ, ನೀನು ಸೇಫ್. ಶಿಟ್, ಯಾವ್ದು ಸೆಲೆಕ್ಟ್ ಮಾಡಲಿ ಸಹ? ನೀನೇ ಒಂದು ಹೇಳ್ಬಿಡು. ಬೇಡ, ಓಕೆ, ಇದು ಯಾವುದೋ ಒಂದು ತೊಗೊಂಡೆ ಸಹ. ಗೈಸ್, ನಮಗೆ ಆಲ್ರೆಡಿ ಪಾನಿಯಲ್ಲಿ ಖಾರ ಇದೆ, ಅದರಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀವಿ.
ಸೇಫ್.
ಯಪ್ಪ, ಎರಡು ಅಲ್ಲ ಪಾಯ್ಸನ್ ತಗೋ.
ನಂಗೆ ಜಾಸ್ತಿ ಖಾರ ಆಗ್ತದೆ, ನೀರು ಬೇಕು.
ಖಾರ ಇರೋದು ತಗೋ ಬೇಗ, ಎಂಡ್ ಮಾಡು ಬೇಗ.
ನೋ ನೀರು ಬೇಗ, ಇನ್ನೊಂದು ಖಾರ ತೊಗೊಂಬಿಡು, ಬೇಗ ಹೋಗುತ್ತೆ.
ಹಾಂ.
ಇದು
ಗಾನ್. ಇವತ್ತು ಯಾರೋ ಖಾರ ತಿಂದು ನಾಳೆ ಎದ್ದೊಳ್ದೆ ಇದ್ದಂಗೆ ಇದ್ದಾವೆ. ಇಲ್ಲ, ಸೇಫ್. ಶಿಟ್, ಏನು ಇದಿಬ್ರು ಲಾ ಜೊತೆಗೆ ಮಾಡೋಣ ಲಾಸ್ಟು.
ಯಾಕೆ?
ಇಬ್ಬರು ಹೋದ್ರೆ ಇಬ್ಬರು ಹೋದ್ರು ಹೋದ್ವಿ,
ಆಯಿತು ಆಯಿತು, ಒಂದು ಸೆಲೆಕ್ಟ್ ಮಾಡಿ, ನಾನು ಒಂದು ಸೆಲೆಕ್ಟ್ ಮಾಡ್ತೀನಿ.
ಇಲ್ಲಾಂದ್ರೂ ಲಾಸ್ಟಿಗೆ ಒಂದು ಪಾಯ್ಸನ್ ಮುಗಿಸ್ಲೇಬೇಕು.
ಹ್ಞೂ,
ನಾನು ಇದು ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ನಾನೇ ಸೆಲೆಕ್ಟ್ ಮಾಡ್ತೀನಿ.
ಯಪ್ಪ ದೇವರೇ, ಇದು ಪಾಯ್ಸನ್ ಆಗದೆ ಇರಲಪ್ಪ.
ಇರು,
ಹ್ಞೂ, ಹೆವಿ ಇದೆ, ಇದು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಇದಕ್ಕೆ.
ನಾನು ಬಿನ್, let's go.
ಆ
ಜೋಶ್ ಅಲ್ಲೆಲ್ಲ ತುಂಬಿಸ್ಬಿಟ್ಟ.
ಸಿಕ್ಕಾಪಟ್ಟೆ ಖಾರ ಹಾಕಿದ್ದೀನಿ ನಾನೇ ಇದಕ್ಕೆ. ಅಬ್ಬಾ,
ನೀನು ಸೋತೆ ಅಲ್ಲ, ಇವಾಗ ನೀನೇ ಎತ್ತು ತಿನ್ಬೇಕು. ಯಾಕೆ
ಏನು ನಾನು ಲಾಸ್ಟಿಗೆ ಏನು ಹೇಳಿದೆ?
ನೀ ಸೋತಿದ್ಯಾ, ನಾನು ಯಾಕೆ ತಿನ್ಬೇಕು?
ತಿನ್ನಲೇಬೇಕೊಂದು. ಆ ಈಗ ಇದು ಲಾಸ್ಟಿಗೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಖಾರ.
ಅವನು ಸೋತ.
ಆ್ಯಕ್ಚುಲಿ ಯಾವುದೋ ಎರಡಕ್ಕೆ ತುಂಬ ಹಾಕಿದ್ದೆ, ಅದು ಒಂದು ವಿಶ್ವತ ಎತ್ಕೊಂಡಿದ್ಲು, ಒಂದು ನಾನು ಎತ್ಕೊಂಡಿದ್ದೆ. ಅದರಲ್ಲಿ ನನಗೆ ಇವಾಗ ಹಾಕಿದ್ನಲ್ಲ ಅದೊಂದು ಮ್ಯಾಕ್ಸಿಮಮ್ ಖಾರ ವಿಶ್ವತನ ಆಲ್ರೆಡಿ ಆಗೋಯ್ತು. ಇವಾಗ ಲಾಸ್ಟ್ ವಿಶ್ವತ ಒಂದು ಖಾರ ತಿಂದು ತೋರಿಸಿ ಪ್ರೂವ್ ಮಾಡ್ತಾಳೆ. ನಮ್ಮ ಗೌಡ್ ಹುಡುಗಿ ಅಂತ ನೀನು ಇವಾಗ ಖಾರ ತಿಂದು ಪ್ರೂವ್ ಮಾಡಬೇಕು.
ಏ ನೀನು ಸೋತಿದ್ಯಾ, ನೀನೇ ತಿನ್ಬೇಕು, ನನ್ನ ಕೈಲಿ ಏನು ತಿನ್ಸ್ತಾ ಇದೆಯಾ ಇದನ್ನ?
ಅಬ್ಬಾ, ನಂಗೆ ಮೂಗಲೆಲ್ಲ ಸುರಿತಾ ಇದೆ.
ಪಾಪಚಿ ಗೈಸ್, ವಿಶ್ರುತ ವಿನ್ನರು. ಈ ಚಾಲೆಂಜ್ಗೆ ಫೈನಲಿ ವಿಶ್ರುತ ವಿನ್ನರ್ ಆಗಿದ್ದಾಳೆ. ಹಲೋ, ವಿನ್ನರ್ಸ್ ಹಂಗೆಲ್ಲ ಎದ್ದು ಹೋಗ್ಬಾರ್ದು. ಇರು, ನಿಂಗೆ ಅವಾರ್ಡ್ ಕೊಡ್ತಾ ಇಲ್ವಾ? ಇಲ್ಲೇ ಕುತ್ಕೋ. ಲಾಸ್ಟು ತಿಂತೀಯ ಸಹೋ? ಗೈಸ್, ನಮಗೆ ಹೆಲ್ಪ್ ಮಾಡಿರೋ ಸಹೋಗೆ ಲಾಸ್ಟ್ ಪೂರಿ. ಬಾ ಸಹೋ ಇಲ್ಲೇ. ಗೈಸ್, ಈ ಚಾಲೆಂಜ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಫ್ಟರ್ ಎಫೆಕ್ಟ್ ನೋಡಿ, ಆಫ್ಟರ್ ಎಫೆಕ್ಟು. ಅಷ್ಟು ಖಾರ ತಿಂದು, ಪಾಯ್ಸನ್ ತಿಂದು ವಿಶ್ರುತ is gone. ಮುಖ ಯಾಕೆ ಹೆಂಗ್ ಸಿಡಿಸ್ಕೊಂಡಿದ್ಯಾ?
ಏ ಓ, ಇದೆಲ್ಲ ಯಾಕೆ ಮಾಡ್ಬೇಕು ನೀನು?
ಗೈಸ್, ನನಗೂ ಹೆವಿ ಖಾರ ಆಗ್ತಾ ಇದೆ, ಬಟ್ ನನಗೆ ಖಾರ ಟಾಲರೆನ್ಸ್ ಒಂದು ಸ್ವಲ್ಪ ಹೈ ಇದೆ. ಬಟ್ ಇಲ್ಲಿ ಇವ್ರಿಗೆ ಇಲ್ಲ, ಇವ್ರಿಗೆ ಹೋಗ್ಬಿಟ್ಟಿದೆ.
ಸವಾಲ್ ಹಾಕೊಂಡು ತಿಂತಾವೆ.
ಸಹೋ ಇವಾಗ ಮಜಾ ಮಾಡ್ತಾ ಇದ್ದಾನೆ. ಇದಿಷ್ಟು ಇವಾಗ ಸಹೋಗಿ ನಾ ಮಿಕ್ಕಿಸಿದೀವಿ ಗೈಸ್.
ಖಾರ ಖಾರ.
ಬ್ರೋ, ಸ್ವೀಟ್ ಇದೆ, ಸ್ವೀಟ್ ಹಂಗೆ ತೊಗೊಂಡ್ಬಿಡ್ಬೇಕಿರ. ಸೊ ಎಸ್, ಇದನ್ನ ಹೇಳ್ತಾ ನನ್ನ ವ್ಲಾಗು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಈ ಚಾಲೆಂಜ್ ವಿಡಿಯೋ. ನೋಡಿ, ಬೇರೆ ಏನೇ ಚಾಲೆಂಜ್ ವಿಡಿಯೋ ಇದ್ವೋ ನನಗೆ ಕಾಮೆಂಟ್ ಮಾಡಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. And thank you so much for watching guys. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ವ್ಯೂವರ್ಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯೂಶ್ವಲಿ ನನ್ನ ಚಾನಲ್ ನೋಡೋರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದನ್ನು ಬಿಟ್ಟು thank you so much for all your support. Love you guys, bye bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching guys, bye bye.